ಬೇಗ ಬಾ.
ಬಸ್ಸು ನಿಲ್ತಾ ಇಲ್ಲ, ಎತ್ತೆ ತಗೋಯ್ತಾ ಇದೆ. ಸ್ಟೇರಿಂಗು ಇತ್ತ ಹೇಳಿದ್ರೆ ಅತ್ತ ಹೋಯ್ತಾ, ಅತ್ತ ಇತ್ತ ಹೋಯ್ತದೆ. ಹೊಡಿಬೇಡಿ ನಂಗ, ಹೊಡಿಬೇಡಿ. ಓ ಸೈಡು ಮರ್ಯಾ, ಹೊಡಿಬೇಡಿ, ಬೇಡಿ. ನಾ ಹುಚ್ಚನಲ್ಲ, ಹಾ ನಾ ಹುಚ್ಚನಲ್ಲ, ನೀವು ಹುಚ್ಚರು. ನನ್ ಯಾರು ಗೊತ್ತಾ? ನಂಗೆ ಹೊಡಿತೀರ ನೀವು? ಇನ್ನೊಂದ್ಸಲ ಹೊಡೀರಿ, ಕಲ್ ತಗೊ ಹೊಡೆದ್ಬಿಡ್ತೀನಿ, ಕೊಲೆನೇ ಮಾಡ್ಬಿಡ್ತೀನಿ. ನೀನೇ ನನ್ನ ಜೀವನ ಹಾಳು ಮಾಡಿದೆ, ನೀನೇ ನೀನ್ ಯಾಕಲ್ಲ? ನನ್ ಯಾರು ಗೊತ್ತಾ? ಧರ್ಮಣ್ಣ. ಇದೇನ್ ಗೊತ್ತಾಯ್ತು? ಏ ಯಾರಂದವ್ರು ಹುಚ್ಚರು ನೀವು, ಆರ ಊನರ. ಆ ನನ್ ಗೊತ್ತ ಯಾರು ಅಂತ? ಧರ್ಮಣ್ಣ. ನನ್ ತಮ್ಮ ಅಶೋಕ್ ಅಂತ ಅವನ, ನನ್ ಕೈಗೆ ಸಿಗ್ತಾ ಇಲ್ಲ ಅವನು. ಭಾರತಿ, ನನ್ ಕೈಗೆ ಸಿಗು, ನಮ್ ಯೋಗೇಶ್ ಅಣ್ಣಂಗೆ ಹಾಕ್ದಂಗೆ ದೊಡ್ಡ ತಗೊಬಂದು ಸನ್ಮಾನ ಮಾಡ್ತೀನಿ. ಆ ಹೊಟ್ಟೆ ಹಸಿತಾದೆ, ಆ ಹಸಿವು, ಇವು ಸಾಪಿ ಆಗ್ಬಿಟ್ರೆ. ಆ ಹಸಿವು, ಅನ್ನ ಅನ್ನ.
ತಿರುಕ ಧನಿಕ ಬೇರಲ್ಲ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕಾಸಿಲ್ಲ ನಿಮ್ಮಂತ ದಾಸರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿ ಇಲ್ಲ ಬೇರೆ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ, ಈ ನಮ್ಮ ನಾಡಿನಲ್ಲಿ ಚಾಮುಂಡಿ ಊರಿನಲ್ಲಿ ಬಂಗಾರ ಬೆಳೆವಲ್ಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ಈಡೇರಲಿ ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ. ಆ
ಸಕಲ ಸಂಪತ್ತಿನ ಸುಪ್ಪತ್ತಿನ
ನಾ ಕಳ್ಳನಾಗಲಾರೆ,
ಸಕಲ ಸಂಪತ್ತಿನ ಸುಪ್ಪತ್ತಿಗೆ ಅರಮನೆಯಲ್ಲಿ ಹಣವಂತನಾಗಿ ಮೆರೆದ ನಾನಿಂದು ಬೀದಿಯ ಭಿಕ್ಷುಕ. ಹತ್ತಾರು ಜನಕ್ಕೆ ನೂರಾರು ಜನಕ್ಕೆ ಕೈ ಎತ್ತಿ ದಾನ ಮಾಡುತ್ತಿದ್ದ ನಾನು ಹತ್ತಾರು ಜನಗಳ ಮುಂದೆ ಭಿಕ್ಷೆ ಭಿಕ್ಷೆ ಎಂದು ಬೇಡುವಂತಾಯ್ತೆ. ಅಯ್ಯೋ, ಈ ಆಳು ಹಸುವಿನ ಸಂಕಷ್ಟಕ್ಕೆ ಈ ಊರಿನ ಧರ್ಮಾಧಿಕಾರಿ ಧರ್ಮಣ್ಣನ ತಮ್ಮ ಬೀದಿಯ ಭಿಕ್ಷುಕ. ಯಾರಿಂದ ಯಾರಿಂದ? ಹೆಂಡತಿ ಎಂಬ ಬಣ್ಣದ ಚಿಟ್ಟೆಯಿಂದ. ಅವಳ ಮಾತಿಗೆ ಮರುಳಾಗಿ ಒಡ ಹುಟ್ಟಿದ ಅಣ್ಣ ಅಥವಾ ಸಾಕು ತಂಗಿಯನ್ನ ಬೀದಿ ಪಾಲು ಮಾಡಿದ ಪಾಪಿ ನಾನು. ನಾನು ಮಾಡಿದ ತಪ್ಪಿಗೆ ನನ್ನ ಎರಡು ಕಣ್ಣುಗಳನ್ನೇ ಕಳೆದುಕೊಂಡೆ. ಪ್ರಾಣ ಬಿಡೋಣ ಅಂದ್ರೆ ನನ್ನ ಅಣ್ಣ ತಂಗಿ ಕಂಡು ಅವರಲ್ಲಿ ಕ್ಷಮೆ ಕೇಳಬೇಕು. ಆದ್ರೆ ಹೀಗೆ ಭಿಕ್ಷೆ ಬೇಡಿ ಬದುಕಿ ಅವರನ್ನ ಹುಡುಕ್ತಾ ಇದ್ದೀನಿ. ಅಮ್ಮ ಸೀತಾ, ಎಲ್ಲಿದ್ದೀಯಮ್ಮ, ಎಲ್ಲಿದ್ದೀಯ? ಅಣ್ಣ ಧರ್ಮಣ್ಣ, ಎಲ್ಲಿದ್ದೀಯ ಅಣ್ಣ, ಹೇಗಿದ್ದೀಯಾ? ಅಯ್ಯೋ, ಅದು ಬೇರೆ ಜಾಸ್ತಿ ಆಗ್ತಾ ಇದೆ. ಇರ್ಲಿ, ಊಟನಾದ್ರೂ ಮಾಡೋಣ.
ಈ ಅನಾಥಳ ಮೇಲೆ ನಿನಗೆ ಯಾಕಪ್ಪ ಇಷ್ಟೊಂದು ಕೋಪ? ಏನ್ ತಪ್ಪು ಮಾಡಿದ್ದೀನಿ ಅಂತ ಇಷ್ಟೊಂದು ಶಿಕ್ಷೆ ಕೊಡ್ತಿದ್ಯಾ ತಂದೆ? ಹೊಟ್ಟೆ ಹಸುವನ್ನ ತಡೆಯೋದಿಕ್ಕಾಗಲ್ಲ, ತಿನ್ನೋದಿಕ್ಕೆ ಅನ್ನ ಇಲ್ಲದೆ, ಕುಡಿಯೋದಿಕ್ ನೀರಿಲ್ದೆ, ಹೊಟ್ಟೆಲಿ ಹುಟ್ಟಿದ ಮಗುನ ಕಾಪಾಡ್ಕೊಳಕ್ಕಾಗದೆ ಎಂಥ ಪರಿಸ್ಥಿತಿಗೆ ತಂದ್ಬಿಟ್ಟಿಯಪ್ಪ ನನ್ನನ್ನ. ಅಯ್ಯೋ, ಈ ಜೀವನನೇ ಬೇಡ, ಈ ಬದುಕನ್ನ ಕೊನೆಗಾಣಿಸ್ಕೊಳ್ಳೋಣ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ ಅಂತ. ಅದು ಅಲ್ಲದೆ ನನ್ನ ಅಣ್ಣಂದಿರಿಗೆ ನಾನು ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅನ್ನೋ ಮಾತು ಕೂಡ ಕೊಟ್ಟಿದ್ದೀನಿ. ನೈಸರ್ಗಿಕವಾಗಿ ಸಾವು ಕೂಡ ಬರ್ತಿಲ್ವಲ್ಲಪ್ಪ ನನಗೆ. ಅಯ್ಯೋ ದೇವ್ರೆ, ಈ ಹಸಿವನ್ನ ತಡೆಯಕ್ಕೆ ಆಗ್ತಿಲ್ಲ.
ಬಾಪ.
ಪಾಪ ಯಾರು ಹೆಣ್ಮಕ್ಳು ಹಸುವಿನ ಬಾಧೆಯಿಂದ ಬಳಲ್ತಾ ಇದ್ದಾಳೆ. ಇದೆಂತ ಶಿಕ್ಷೆ ಹೆಣ್ಮಗಳಿಗೆ. ತಾಯಿ, ಯಾರಮ್ಮ ನೀನು?
ನಾನ ಆದ್ರೂ ದಪ್ಪವಾದ ಹೊತ್ಕೊಂಡು ಗರ್ಭಿಣಿಯಾಗಿರೋ ನಾನು ಮನೆಯಿಂದ ದುಡಿಸ್ಕೊಂಡು ಗತಿ ಇಲ್ಲದೆ ಬೀದಿ ಬೀದಿ ಅಲಿತಾ ಇರೋ ಒಬ್ಳು ನತದೃಷ್ಟಿ ಕಣಪ್ಪ. ನೀನ್ಯಾರಪ್ಪ?
ನಿನ್ನಂತೆ ನಾನು ಒಬ್ಬ ನತದೃಷ್ಟನಮ್ಮ, ನತದೃಷ್ಟ. ತಾಲಿ ಕಟ್ಟಿದ ಹೆಂಡತಿ ಮಾತು ಕೇಳಿ ಒಡ ಹುಟ್ಟಿದ ಅಣ್ಣ ಸಾಕು ತಂಗಿಯನ್ನ ಬೀದಿ ಪಾಲು ಮಾಡಿದ ಪಾಪಿ ನಮ್ಮ ಪಾಪಿ. ನಾನು ಮಾಡಿದ ತಪ್ಪಿಗೆ ಆ ದೇವರು ನನ್ನ ಎರಡು ಕಣ್ಣುಗಳನ್ನ ತಿತ್ತಿಕೊಂಡ. ಎಳೆಯದ ಸಿರಿಯನ್ನೇ ತೊರೆದು ಕೈಯಲ್ಲಿ ಭಿಕ್ಷೆ ಪಾತ್ರೆ ಹಿಡಿದು ಅಣ್ಣ ತಂಗಿಯರ ನುಡುಕುತ್ತಿರುವ ನಾನೊಬ್ಬ ನತ ದುಷ್ಟ ನಮ್ಮ, ನತ ದುಷ್ಟ.
ಅಣ್ಣ, ಅಣ್ಣ, ಅಶೋಕ್ ಅಣ್ಣ, ಇದೇನಣ್ಣ ನಿನ್ ಪರಿಸ್ಥಿತಿ?
ಸೀತಾ, ಸೀತಾ, ನೀನೇನಮ್ಮ? ಸೀತಾ, ಅನ್ಯಾಯವಾಗಿ ಮನೆಯಿಂದ ಹೊರಹಾಕಿದೆ ಈ ಪಾಪಿ ಅಣ್ಣನೆಲ್ಲ ಸೋಲ್ಸ್ಬಿಡಪ್ಪ.
ಅಯ್ಯೋ, ಯಾಕಣ್ಣ ಆಗಂತ್ಯ? ಅದು ವಿಧಿ ಆಟ ಬಿಡಣ್ಣ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ?
ಸೀತಾ, ನಿನ್ನನ್ನ ಮನೆಯಿಂದ ಹೊರಹಾಕಿದಾಗ ತುಂಬಾ ಗರ್ಭಿಣಿಯಾಗಿದೆಯಲ್ಲಮ್ಮ, ಎಲ್ಲಮ್ಮ ನಿನ್ನ ಮಗು?
ಅಣ್ಣ, ನನ್ ಮಗು ಈ ಪಾಪದ ಪ್ರಪಂಚನ ನೋಡ್ಬಾರ್ದು ಅಂತ ಸತ್ತೋಗ್ಬಿಡ್ತು ಅಣ್ಣ.
ಸೀತಾ, ಸೀತಾ, ಇಷ್ಟಕ್ಕೆಲ್ಲ ನಾನೇ ಕಾರಣನಮ್ಮ, ಕಾರಣ. ಅನ್ಯಾಯವಾಗಿ ನಿನ್ನ ಮಗುವಿನ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟಲ್ಲ ತಾಯಿ, ನಾನೇ ಕಾರಣ ಆಗ್ಬಿಟ್ಟೆ.
ಅಣ್ಣ, ನೀನ್ ಕಾರಣ ಅಲ್ಲ ಅಣ್ಣ, ಇದೆಲ್ಲ ನನ್ ಕರ್ಮ, ನಾನ್ ಅನ್ಭವಿಸ್ತಾ ಇದ್ದೀನಿ ನೋಡು. ದೇವ್ರ ಆಟದ ಮುಂದೆ ಈ ನರಮಾನವರ ಆಟ ಏನು ನಡೆಯೋದಿಲ್ಲ ಅಣ್ಣ, ಏನು ನಡೆಯೋದಿಲ್ಲ ಅಣ್ಣ. ಹೊಟ್ಟೆ ತುಂಬಾ ಹಸಿತಾ ಇದೆ ಅಣ್ಣ, ಊಟ ಮಾಡೋಣವಾ?
ಅಯ್ಯೋ ಸೀತಾ, ಮೊದಲ ಸಲ ಕಂಡ ಈ ಪಾಪಿ ಅಣ್ಣ ನಿನಗೆ ಹಣ್ಣು ಹಂಪಲ ತರದೆ ಭಿಕ್ಷೆ ಬೇಡಿದ ಅನ್ನ ತಂದಿದ್ದೇನೆ ತಾಯೇ, ಭಿಕ್ಷೆ ಬೇಡಿದ ಅನ್ನ ತಂದಿದ್ದೇನೆ.
ದಯವಿಟ್ಟು ಬೇಡದ ಅನ್ನ ಅಂತ ತಿರಸ್ಕರಿಸ್ಬೇಡ ತಾಯಿ, ತಿರಸ್ಕರಿಸ್ಬೇಡ. ತಕಮ್ಮ, ಊಟ ಮಾಡು.
ಅಣ್ಣ, ಈಗ ಹತ್ತು ಕರೆದ್ರೆ ನಮ್ಗೆ ಸುಖದ ಜೀವನ ಬಂದ್ಬಿಡುತ್ತಾ? ಬಾ ಕೂತ್ಕೋ. ಅಲ್ಲ ಅಣ್ಣ, ಗತಿ ಇಲ್ದೇ ಇರೋರು, ನಿರ್ಗತಿಕರು ಹಾಕಿರೋ ಅಳಸ್ಲು ಹೆಂಚಲೆ ಗತಿ ಅಣ್ಣ. ನೋಡು, ಹೊಟ್ಟೆ ಹಸ್ತಿದೆ, ಇದನ್ನೇ ಇಬ್ರು ತಿನ್ನೋಣ, ಸರಿನಾ?
ಸರಿಯಮ್ಮ,
ಆ ಹಸಿವು, ಆ ಹಸಿವು, ಆ ಅನ್ನ ಐತೆ, ಹಸಿವು, ಆ ಹಸಿವು.
ಅಯ್ಯೋ ಅಯ್ಯೋ, ನಮ್ಮ ಕರ್ಮ, ಎಂತ ದುರ್ದೈವನಪ್ಪ ನಮ್ದು.
ಹೋಗ್ಲಿ ಬಿಡಮ್ಮ. ಅವನು ನಮ್ಮಂತ ಭಿಕ್ಷುಕ ಅಂತ ಕಾಣಿಸುತ್ತೆ. ಹಸಿವು ಏನ್ ಮಾಡೋದು? ಆ ದೇವರು ಪ್ರತಿಯೊಂದು ಅಗಳಿನ ಮೇಲೆಯೂ ತಿನ್ನೋನ ಹೆಸರು ಬರೆದಿರ್ತಾನೆ. ನಾನು ಎಲ್ಲಿಯೋ ಭಿಕ್ಷೆ ಬೇಡಿ ತಂದೆ, ನೀನು ಊಟ ಮಾಡುವಷ್ಟರಲ್ಲಿ ಅದು ಅವನ ಪಾಲಾಯ್ತು. ಎಲ್ಲವೂ ವಿಧಿಯಾಟ ತಾಯಿ, ಎಲ್ಲವೂ ವಿಧಿಯಾಟ.
ಅಶೋಕ್, ಬೀದಿ ಆಟವಲ್ಲ, ಈ ದೇವೇಂದ್ರನ ಕುತಂತ್ರ. ನೇಮ್ಗಳ ಕೈಯಿಂದ ಭಿಕ್ಷೆ ಪಾತ್ರೆಯನ್ನ ಕಿತ್ಕೊಂಡವರು ಬೇರೆ ಯಾರು ಅಲ್ಲ, ಧರ್ಮಣ್ಣ, ಈ ಊರಿನ ನ್ಯಾಯ ದೇವರು.
ಅಣ್ಣ
ಈಗ ಹುಚ್ಚ ಹುಚ್ಚನಾಗಿ ತಿರುಗ್ತಿದ್ದಾನೆ.
ಅಣ್ಣ ಅಣ್ಣ
ಹೇಗಿದೆ ಈ ದೇವೇಂದ್ರನ ಕಾರಸ್ಥಾನ?
ಅಣ್ಣ
ಅಣ್ಣ, ಏನಣ್ಣ ಇದೇನಣ್ಣ ನಿನ್ನ ಸ್ಥಿತಿ?
ದೇವೇಂದ್ರ, ಯಾವುದೋ ಒಂದು ಸೇಡಿಗಾಗಿ ನಮ್ಮ ಸಂಸಾರವನ್ನೇ ಹಾಳು ಮಾಡ್ಬಿಟ್ಟಿಯಲ್ಲೋ. ನಿನ್ನ ದೇವರು ಸುಮ್ನೆ ಬಿಡಲ್ಲ ಕಣೋ, ಬಿಡಲ್ಲ. ಹಾಳಾಗ್ ಹೋಗ್ತೀಯ, ಸರ್ವನಾಶವಾಗಿ ಹೋಗ್ತೀಯ ಕಣೋ ಪಾಪಿ, ಸರ್ವನಾಶವಾಗಿ ಹೋಗ್ತೀಯ.
<laughs> ಓ ಭ್ರಮೆ, ಕೆಂಚ ಕಾಳ ಕಟ್ಟಾಕ್ರೆ ಇವರನ್ನ.
ಅಯ್ಯೋ ದೇವೇಂದ್ರ, ನಿಂದಮ್ಮ ಅಂತೀನಿ, ನಿನ್ ಕೈ ಮುಗಿತೀನಿ, ನಿನ್ ಕಾಲು ಹಿಡ್ಕೊಂಡು ಬೇಡ್ಕೋತೀನಿ, ನಮ್ಮ ಅಣ್ಣ ಏನು ಮಾಡ್ಬೇಡ, ಬಿಟ್ಬಿಡು ಅವ್ನ, ಬಿಟ್ಬಿಡು.
ಏಯ್, ಯಾರ ಸರಿಯ?
ನಿಮ್ಮ ಅಣ್ಣಂದಿರನ್ನ ಬಿಡ್ಬೇಕು ಅಂದ್ರೆ ನೀನು ನನ್ನ ಮುಂದೆ ನರ್ತನ ಮಾಡ್ಬೇಕು.
ಏಯ್! ನೀನೇ ನನ್ ಕಟ್ಟಾಕೋದು, ನಾನೇ ಕಟ್ಟಾಕ್ ನಡಿ ನೀನ.
ಏಯ್,
ಅಯ್ಯೋ
ಎರಡು ಒದ್ಕಟ್ಟಾಕ ಅವನ.
ಅಯ್ಯೋ,
ಏಯ್ ಬಲ
ಮೇಲೆ
ಇವನು ಹೇಳ್ದ ಕೇಳಲಿಲ್ಲ ಅಂದ್ರೆ ನಮ್ಮ ಅಣ್ಣಂದಿರ್ನೇ ಕಳ್ಕೋಬೇಕಾಗುತ್ತೆ. ಇವನೇನು ಹಾಡು ಕುಣಿ ಅಂತ ತಾನೇ ಹೇಳ್ತಿದ್ದಾನೆ.
ಎತ್ತದಿದೆ.
ನನ್ನ ಶೀಲನೇನು ಕೇಳಿಲ್ವಲ್ಲ. ಇಲ್ಲ, ಅವ್ನು ಹೇಳ್ದಾಗ ಮಾಡ್ತೀನಿ ನೋಡು. ನೀನು ಹೇಳ್ದಾಗೆ ಹಾಡಿ ಕುಣಿತೀನಿ, ಆದ್ರೆ ನಮ್ಮ ಅಣ್ಣಂದಿರ್ನ ಮಾತ್ರ ಏನು ಮಾಡಬಾರ್ದು, ಬಿಟ್ಬಿಡ್ಬೇಕು.
ಬೇಡ ತಾಯಿ, ಬೇಡ ತಾಯಿ, ಬೇಡ. ಇವರ ಮಾತಿಗೆ ಮಣಿದು ನೀನು ನರ್ತನ ಮಾಡಬೇಡ ತಾಯಿ, ಮಾಡಬೇಡ. ನಾನು ಕುರುಡ, ಅಣ್ಣ ಹುಚ್ಚ, ನಾವಿದ್ರು ಒಂದೇ ಸತ್ರು ಒಂದೇ. ನಮ್ಮ ಜೀವನವೇ ಕತ್ತಲಾಗಿರುವಾಗ ನೀನು ಮಾತ್ರ ಈ ಪಾಪಿ ಮಾತಿಗೆ ಮಡಿದು ಕುಣಿಬೇಡ ತಾಯೇ, ಕುಣಿಬೇಡ. ದೇವೇಂದ್ರ, ಬೇಕಾದ್ರೆ ನಮ್ಮನ್ನ ಕೊಂದ್ಬಿಡು ಪಾಪಿ. ಅನ್ಯಾಯವಾಗಿ ನನ್ನ ತಂಗಿಯನ್ನ ನಿನ್ನ ಇಷ್ಟಕ್ಕೆ ತಕ್ಕಂತೆ ಕುಡಿಸ್ಬೇಡ ಕಣೋ, ಕುಡಿಸ್ಬೇಡ.
ಸೀತಾ, ನಿಮ್ಮ ಅಣ್ಣಂದಿರನ್ನ ಬಿಡ್ಬೇಕು ಅಂದ್ರೆ ನೀನ್ ನನ್ನ ಮುಂದೆ ನನ್ನ ನರ್ತನ ಮಾಡು, ಮಾಡ್ಲೇಬೇಕು.
ನಿನ್ನೆ.